ನಮಸ್ತೆ, ಇದು ಶುಕ್ರವಾರದ ವ್ಲಾಗ್. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಹ್ಯಾಪಿ ವುಮೆನ್ಸ್ ಡೇ. ಅವತ್ತು ಹಬ್ಬ ಇದ್ದಿದ್ದರಿಂದ ಬೆಳಿಗ್ಗೆ ಬೇಗ ಎದ್ದು ರಂಗೋಲಿ ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ಅದಾದಮೇಲೆ ಅವತ್ತು ಉಪವಾಸ, ನಾನು ಅಷ್ಟಾಗಿ ಉಪವಾಸ ಇರಲಿಕ್ಕೆ ಹೋಗೋದಿಲ್ಲ, ಹಾಗಾಗಿ ಅವಾಗವಾಗ ಸ್ವಲ್ಪ ಹಣ್ಣನ್ನು ತಗೋತೀನಿ. ಅದ್ರ ಜೊತೆಗೆ ಕರ್ಬೂಜ ಹಣ್ಣಿದ್ದಿದ್ದರಿಂದ ಕರ್ಬೂಜ ಹಣ್ಣಿನ ಪಾನಕ ಮಾಡಿ ಕುಡಿದ್ವಿ ಎಲ್ಲರೂ. ಹಾಗೆ ಸಂಜೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ನಾವು ಮಧ್ಯಾಹ್ನದಿಂದನೇ ಶುರು ಮಾಡಿಕೊಂಡ್ರೆ ಸಂಜೆ ಹೊತ್ತಿಗೆ ಕರೆಕ್ಟ್ ಟೈಮ್ಗೆ ಆಗುತ್ತೆ. ಇಲ್ಲದೆ ಹೋದರೆ ತುಂಬ ಲೇಟ್ ಆಗಿಬಿಡುತ್ತೆ ಮತ್ತು ಸುಸ್ತು ಸಹ ಆಗಿಬಿಡುತ್ತೆ. ಆದ್ದರಿಂದ ನಮ್ಮ ಯಜಮಾನರು ಕರಡಿಗೆಗೆ ಹೊಸ ಶಿವದಾರನ ಹಾಕೋತಾ ಇದ್ದಾರೆ. ಮತ್ತು ಸಂಜೆ ಪೂಜೆ ಆದ ನಂತರ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋದಿರುತ್ತೆ. ಅದಕ್ಕೋಸ್ಕರ ನಾನು ಉಪ್ಪಿಟ್ಟು ಮಾಡಲಿಕ್ಕೆ ಮಧ್ಯಾಹ್ನನೇ ರವೆನ ಹುರ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ರಸಾಯನಕ್ಕೆ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಸಂಜೆ ಪೂಜೆಗೆ ರೆಡಿ ಮಾಡ್ಕೋಬೇಕಾಗಿತ್ತು. ಸಂಜೆ ಒಂದು ಏಳುವರೆ ಅಷ್ಟರಲ್ಲಿ ಪೂಜೆ ಸಹ ಆಯಿತು. ಹಬ್ಬಗಳಲ್ಲಿ ಉಪವಾಸ ಇದ್ಬಿಡ್ಬೋದು, ಜಾಗರಣೆ ಮಾತ್ರ ಇರಲಿಕ್ಕಾಗೋದಿಲ್ಲ. ಇದ್ಕಿದ ಅವರೆಕಾಳಿನ ಉಪ್ಪಿಟ್ಟು ಮಾಡಿದೆ ನೈವೇದ್ಯಕ್ಕೆ. ಎಲ್ಲರೂ ಶಿವಪೂಜೆನ ಮಾಡ್ಕೊಂಡಿದ್ದಾದಮೇಲೆ ಫಲಹಾರ ಸೇವನೆಯನ್ನು ಮಾಡಿದ್ವಿ. ಹಬ್ಬ ಅಂದರೆ ಹಾಗೆ ಅಲ್ವಾ, ಕೆಲಸ ಜಾಸ್ತಿ. ಇದಾಗಿತ್ತು ನಮ್ಮ ಮಹಾಶಿವರಾತ್ರಿ ಹಬ್ಬದ ಆಚರಣೆ. ನಿಮಗೆ ಹೇಗೆ ಅನ್ನಿಸ್ತು ಈ ವ್ಲಾಗ್ ಬಗ್ಗೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching. Bye.